ರೈತ ಬಂದವರೇ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಸಿಕೆ. ಪ್ರಸ್ತುತ ನಾವು ತಿಪಟೂರು ತಾಲೂಕು ವಡ್ರಸಳ್ಳಿ ಗೇಟ್ ಹತ್ರ ಜೂಗ್ನಹಳ್ಳಿ ಹತ್ರ ಇದ್ದೀವಿ. ಸೊ ಇದು ನನ್ನ ಫ್ರೆಂಡು ಅಡಿಕೆ ತೋಟ. ಸೊ ಕಾಣಿಸ್ಬೋದು. ಸೊ ಅವನೇ ನರ್ಸರಿ ಮಾಡ್ತಾನೆ, ಚೇಣಿ ಮಾಡ್ತಾನೆ. ನನ್ನ ತೋಟಕ್ಕೆ ಈ ವರ್ಷ ಪ್ಲ್ಯಾನ್ ಮಾಡಿ ನಾನು ಅವ್ರ ಗಿಡ ಅಡಿಕೆ ಸಸಿ ತುಂಬ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಕಾಂತರಾಜು ಅಂತ ಅವನು ಸಸಿ ಮಾಡಿರೋ ಸಸಿಲಿ ಕಟ್ಟಿರೋ ಅಂಥ ಮರಗಳು. ಸೊ ಕಾಣಿಸ್ಬೋದು. ಇವೆಲ್ಲ ಐದು ವರ್ಷದ ಗಿಡಗಳು. ಬುಡ ಎಲ್ಲ ಈ ಸೈಜಿಗೆ ಬಂದಿದೆ. ಬಾಳೆಹಣ್ಣು ಮಿಕ್ಸಲ್ಲಿ ಕುಣ್ಸೋನೆ, ಮಧ್ಯಕ್ಕೆಲ್ಲ ಸಿಹಿ ಗುಂಬಳ ಹಾಕೋನೆ, ಬೇಸಿಗೆನಲ್ಲಿ ತಂಪಾಗಿರುತ್ತೆ ಅಂತ. ಸಲ ಸಲ ಜೂನಿಗೆ ಮಳೆ ಸ್ಟಾರ್ಟ್ ಆಗೋದು, ಈ ಸತಿ ಬೇಗ ಸ್ಟಾರ್ಟ್ ಆಗಿರೋದ್ರಿಂದ ಡಿಮ್ಯಾಂಡ್ ಆಗಿದಾವಂತೆ ಗಿಡಗಳು. ಸೊ ಅದರಲ್ಲಿ ನಾನು ಇಷ್ಟು ಗಿಡಗಳಲ್ಲಿ ನೋಡಿ ಇಲ್ಲೆಲ್ಲ ಇದೆ, ಎಲ್ಲ ತೋಲು ಅಡಿಕೆ ಸಸಿ. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ನೋಡಿ. ತೆಂಗಿನ ಸಸಿನೂ ಸಿಗ್ತವೆ ಇವನ ಹತ್ರ ಪಾಕೆಟು. ನಮ್ಮವ್ರದೇ ದೇವಣ್ಣ ಬಂದೈತೆ ಟ್ರ್ಯಾಕ್ಟ್ರ್ ತಗೊಂಡು. ಸೊ ಈಗ ಇವನ್ ತುಂಬ್ಕೊಂತೀನಿ ಒಂದು ವರ್ಷದ ಸಸಿ ಸಾಕಲ್ವೇನಜ?
ಹ್ಞೂ, ಸಾಕು ಸಾಕು, ಇಂಥವೇ ಸರಿ. ಇದ್ರೊಳಗೆ ಒಂದು ಹತ್ತು ಆರಿಸಿದ್ದೀವಿ ನೋಡಪ್ಪ, ಚೂರು ಒರಟಾಗಿರೋದು, ಬಿಸಿಲಿಗೆ ನಂದಿರೋದು.
ಹ್ಞೂ ಹ್ಞೂ ನೊಂದಿರವೇ ಹಾಕ್ಬೇಕಲ್ವಾ?
ಹ್ಞೂ, ನಂದಿರೋದು.
ತೆಂಗಿನ ಸಸಿ ನೋಡಜ ಇಲ್ಲಿ ಪಾಕೆಟು
ಹಾಂ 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 ಹಾಂ
ಪಾಕೆಟ ಸರಿ ಲೆಕ್ಕ ಮಾಡ್ಕೊಂಡ್ರಿ, ನೀಟಾಗಿ ಹಚ್ಕೊಂತವಿ. ಎಕಡೆ ತಕ್ಕಣ ಹೇಳು ನೀನು, ಎಕಡೆ ತಕ್ಕಣ ಹೇಳು.
ಹಾಂ, ತೆಗಿ, ಈ ಕಡೆನೇ ತೆಗಿ.
ಈ ಕಡೆನೇ ತಗ್ಸಾನಲ್ವಾ?
ಇದು ಬಿಸಿಲು ಚೆನ್ನಾಗಿ ಬಿದ್ದಿತ್ತು ಇಕ್ಕೆ ನೋಡಿ, ಇವೇ ಒಳ್ಳೇದಪ್ಪ.
ಹ್ಞೂ ಹ್ಞೂ ನೀನು ಹೆಂಗೆ ಹೇಳ್ತೀಯ ಹಂಗೆ.
ಹ್ಞೂ, ಬಿಸಿಲು ಮಕನೇ ತಗೋಬೇಕು ನಾವು.
ಬಿಸಿಲು ಮಕ್ಕನೇ ಆ ಕಡೆ ಅಂದ್ರೆ ಆ ಕಡೆ ತಕ್ಕಣ.
ಹ್ಞೂ
ಎಷ್ಟೆಷ್ಟು ಹಾಕಿರ್ತಾರೆ ಒಂದೊಂದು ಇದ್ರಲ್ಲಿ? ಐವತ್ತೈವತ್ತು ಮಾಡಿರ್ತಾರೇನಲ್ವಾ?
ಏನಪ್ಪ ಹೆಂಗೆ
ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಐವತ್ತೈವತ್ತು ಮಾಡೋರು ಕಣಜ.
ಹಾಂ,
ಹ್ಞೂ ಇದ್ರಲ್ಲಿ ಆರಿಸ್ಕೊಳ ಅಂದ್ಬಿಡು.
ಹಾಂ, ಎಷ್ಟು ಬೇಕಣ್ಣ?